ನಮಸ್ತೆ friends, welcome to Skanda Creations. ಇವತ್ತು ಬ್ಲ್ಯಾಕ್ ಬೀಡಿಂದ ಒಂದು ನೆಕ್ ಚೈನ್ ಮಾಡೋದನ್ನು ನೋಡೋಣ. ಇದಕ್ಕೆ ನಾನು ಕ್ರಿಸ್ಟಲ್ ಸ್ಮಾಲ್ ಕ್ರಿಸ್ಟಲ್ ಬೀಡ್ ತೊಗೊಂಡಿದ್ದೀನಿ, ಟೂ ಎಮ್ ಎಮ್, ಹಾಗೆ ಫೋರ್ ಎಮ್ ಎಮ್ದು ಕ್ರಿಸ್ಟಲ್ ಬೀಡು ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ. ಹಾಗೆ ಇದು ತ್ರೀ ಹೋಲ್ ಕನೆಕ್ಟರ್ಸ್ ತೊಗೊಂಡಿದ್ದೀನಿ. ಇದನ್ನು ನಾನು ನೈಲಾನ್ ಥ್ರೆಡ್ಡಿಂದ ಮಾಡ್ತಾಯಿದ್ದೀನಿ. ಫಸ್ಟು ನೈಲಾನ್ ಥ್ರೆಡ್ನ ಹೀಗೆ ನೋಡಿ, ಹೀಗೆ ಟೈ ಮಾಡ್ಕೊಳ್ಬೇಕು. ಕನೆಕ್ಟರ್ಗೆ ಕನೆಕ್ಟ್ ಮಾಡ್ಕೊಳ್ಳೋಣ. ಹೀಗೆ ಕನೆಕ್ಟ್ ಮಾಡ್ಕೊಳ್ಳಿ. ಕನೆಕ್ಟ್ ಮಾಡಿಕೊಂಡು ಬಿಗ್ಗಿಗೆ ಒಂದೆರಡು ಸತಿ ನಾಟ್ ಹಾಕ್ಕೊಳ್ಳಿ, ಇಲ್ಲ ಬಿಚ್ಕೊಂಡು ಬಿಡುತ್ತೆ. ಬಿಗ್ಗಿಯಾಗಿ ನಾಟ್ ಹಾಕ್ಕೊಂಡು ಈಗ ಎಕ್ಸ್ಟ್ರಾದೇನಿದೆ ಅದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಮಣಿನ ಪೊಡ್ಲಿಸ್ಕೊಳ್ಳೋಣ, ಕ್ರಿಸ್ಟಲ್ ಬೀಡ್ಸ್ನ. ಸೊ ನಾನಿದು ಟೂ ಲೇಯರ್ಸ್ ಆಗಿ ಮಾಡ್ತಾಯಿದ್ದೀನಿ. ಟೂ ಲೇಯರ್ಸು ಬಂದು ಟೋಟಲ್ ಏಯ್ಟೀನ್ ಇಂಚಸ್ದು ಏಯ್ಟೀನ್ ಇಂಚಸ್ ಲೆಂತ್ ತೊಗೊಂಡಿದ್ದೀನಿ. ನನಗಷ್ಟೇ ಸಾಕು ಅಂತ ನಾನು ಅಷ್ಟೇ ತೊಗೊಂಡಿದ್ದೀನಿ. ನಿಮಗೆ ಎಷ್ಟುದ್ದ ಬೇಕಾದರೂ ನೀವು ತೊಗೋಬೋದು ಲೆಂತು. ನೋಡಿ
ನೋಡಿ ಹೀಗೆ ಮಧ್ಯದಲ್ಲಿ ಒಂದು ದಪ್ಪದು ಬ್ಲ್ಯಾಕ್ ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಒಂದು ಲೇಯರ್ ಫಿನಿಶ್ ಆಯಿತು. ಅದನ್ನು ಹೀಗೆ ಮಣಿಗಳನ್ನ ನೀವೇ ಡಿವೈಡ್ ಮಾಡಿಕೊಂಡು ಹಾಕ್ಕೋಬೇಕು. ಫಸ್ಟ್ ಒನ್ ಲೇಯರ್ ಫಿನಿಶ್ ಆಗಿದೆ. ಅದನ್ನು ಹೀಗೆ ಕೊನೆದ ಕೊನೆಯಲ್ಲಿ ಹೀಗೆ ಟೈ ಮಾಡ್ಕೋಬೇಕು. ಹೀಗೆ ನೋಡಿ, ಗಂಟು ಹಾಕ್ಕೊಳ್ಳಿ ಬಿಗಿಯಾಗೆ. ಹಾಕ್ಕೊಂಡ್ಮೇಲೆ ಎಕ್ಸ್ಟ್ರಾಸ್ ಏನಿದೆ ಕಟ್ ಮಾಡಿಕೊಂಡು ನೋಡಿ, ಒಂದು ಲೈನ್ ಕಂಪ್ಲೀಟ್ ಆಯಿತು. ಇನ್ನೊಂದು ಲೈನು ಸೇಮ್ ಹೀಗೇ ಇನ್ನೊಂದು ಸ್ವಲ್ಪ ತುಂಡ ತುಂಡವಾಗಿ ನೀವು ಮಾಡ್ಕೊಳ್ಬೇಕು. ಇದು ನಾನು ನೋಡಿ ಹೀಗೆ ಡೋರಿ ತೊಗೊಂಡು ಡೋರಿ ಕನೆಕ್ಟ್ ಮಾಡಿದ್ರೆ ಮುಗೀತು, ಫಿನಿಶ್ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಂತು ಅಂತ. ನಾನು ಇದು ಕ್ರಿಸ್ಟಲ್ ಬೀಡ್ಸೇ ತೊಗೊಂಡಿದ್ದೀನಿ, ಬ್ಲ್ಯಾಕು ಮತ್ತು ಗೋಲ್ಡ್ ಕಲರು. ನೀವು ಪ್ಲೇನ್ ಸಹ ತೊಗೋಬೋದು, ಪ್ಲೇನ್ ಬ್ಲ್ಯಾಕ್ ತೊಗೋಬೋದು. ಆ ಗೋಲ್ಡ್ ಕ್ರಿಸ್ಟಲ್ ಬೀಡ್ ಇಲ್ಲ ಅಂದರೆ ವೈಟ್ ಬೀಡ್ ಕೂಡ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.